ಎಲ್ಲರಿಗೂ ನಮಸ್ಕಾರ. ಇವತ್ ನಾವು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡೋಣ. ನಮ್ಮ ಮೆದುಳು ಹೇಗೆ ಹೊಸ ವಿಷಯಗಳನ್ನ ಕಲಿಯುತ್ತೆ ಮತ್ತೆ ನಾವು ಈಗಾಗ್ಲೇ ಕಲ್ತಿರೋ ಜ್ಞಾನ ಹೊಸದಾಗಿ ಕಲಿಯೋದಕ್ಕೆ ಹೇಗೆಲ್ಲ ಪ್ರಭಾವ ಬೀರ್ಬೋದು ಅಂತ ತಿಳಿದುಕೊಳ್ಳೋಣ. ಇದು ನಮ್ಮ ದಿನನಿತ್ಯದ ಜೀವನದಲ್ಲಿ ನಮಗೆ ಗೊತ್ತಿಲ್ಲದೆ ನಡೆಯೋ ಒಂದು ಅದ್ಭುತ ಪ್ರಕ್ರಿಯೆ. ಈ ಬಗ್ಗೆ ಎಂದಾದ್ರೂ ಯೋಚನೆ ಮಾಡಿದ್ದೀರಾ? ಇದು ನಮ್ಗೆಲ್ರಿಗೂ ಒಂದಲ್ಲ ಒಂದ್ಸಲ ಅನುಭವಕ್ಕೆ ಬಂದಿರುತ್ತೆ ಅಲ್ವಾ? ಸೈಕಲ್ ಓಡ್ಸೋದು ಕಲ್ತ್ಮೇಲೆ ಬೈಕ್ ಓಡ್ಸೋದು ಸ್ವಲ್ಪ ಈಸಿ ಆಗುತ್ತೆ. ಆದ್ರೆ ಇಂಡಿಯಾದಲ್ಲಿ ಡ್ರೈವಿಂಗ್ ಕಲ್ತೋರು ಅಮೆರಿಕಾಗ್ ಹೋದಾಗ ಯಾಕೆ ಕಷ್ಟಪಡ್ತಾರೆ? ಏನಿದ್ರ ಹಿಂದಿನ ಸೀಕ್ರೆಟ್? ಹಾಗಿದ್ರೆ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಎಲ್ಲಿದೆ? ಅದೆಲ್ಲದಕ್ಕೂ ಉತ್ತರ ಒಂದೇ ಒಂದು ಸರಳ ಆದ್ರೆ ತುಂಬಾನೇ ಪವರ್ಫುಲ್ ಆದ ಕಾನ್ಸೆಪ್ಟ್ನಲ್ಲಿದೆ. ಅದನ್ನೇ ಕಲಿಕೆಯ ವರ್ಗಾವಣೆ ಅಥವಾ Transfer of learning ಅಂತ ಕರೆಯೋದು. ಬನ್ನಿ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಮಾತಾಡೋಣ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ನಾವು ಹಿಂದೆ ಕಲಿತ ಒಂದು ವಿಷಯ ಈಗ ಕಲಿಯುತ್ತಿರುವ ಇನ್ನೊಂದು ವಿಷಯದ ಮೇಲೆ ಪರಿಣಾಮ ಬೀರಿದರೆ ಅದನ್ನೇ ಕಲಿಕೆಯ ವರ್ಗಾವಣೆ ಅನ್ನೋದು. ಈ ಪರಿಣಾಮ ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು ಅಥವಾ ಏನೂ ಇಲ್ದಕ್ಕೆ ಇರ್ಬೋದು. ಉದಾಹರಣೆಗೆ, ಚಿಕ್ಕ ವಯಸ್ಸಲ್ಲಿ ಕಲಿತ ಮಗ್ಗಿ ದೊಡ್ಡವರಾದ್ಮೇಲೂ ಲೆಕ್ಕ ಮಾಡಕ್ಕೆ ಹೆಲ್ಪ್ ಆಗುತ್ತಲ್ವಾ? ಅದೇ ಇದು. ಸರಿ, ನಮ್ಮ ಹಳೆ ಕಲಿಕೆ ಹೊಸ ಕಲಿಕೆ ಜೊತೆ ಕನೆಕ್ಟ್ ಆಗೋದಿಕ್ಕೆ ಮುಖ್ಯವಾಗಿ ಮೂರು ದಾರಿಗಳಿವೆ. ಈ ಮೂರು ಟೈಪ್ಸ್ ಅರ್ಥ ಮಾಡ್ಕೊಂಡ್ರೆ ನಮಗೆ ಲರ್ನಿಂಗ್ ಪ್ರಾಸೆಸ್ ಇನ್ನೂ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಹಾಗಿದ್ರೆ ಆ ಮೂರು ದಾರಿಗಳು ಯಾವುವು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಧನಾತ್ಮಕ ವರ್ಗಾವಣೆ ಅಥವಾ ಪಾಸಿಟಿವ್ ಟ್ರಾನ್ಸ್ಫರ್. ಹೆಸರೇ ಹೇಳೋ ಹಾಗೆ ಇದು ಒಳ್ಳೇದು. ಅಂದ್ರೆ ನಾವು ಮೊದಲು ಕಲ್ತ ಒಂದು ಸ್ಕಿಲ್ ಹೊಸದೊಂದು ಸ್ಕಿಲ್ ಕಲಿಯಕ್ಕೆ ಹೆಲ್ಪ್ ಮಾಡಿದ್ರೆ ಅದನ್ನ ಪಾಸಿಟಿವ್ ಟ್ರಾನ್ಸ್ಫರ್ ಅಂತೀವಿ. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ, ಸೈಕಲ್ ಓಡಿಸುವಾಗ ಬಾಡಿ ಬ್ಯಾಲೆನ್ಸ್ ಮಾಡೋದು ಕಲ್ತಿರ್ತೀವಿ. ಅದೇ ಬ್ಯಾಲೆನ್ಸಿಂಗ್ ಸ್ಕಿಲ್ ಮೋಟಾರ್ ಸೈಕಲ್ ಓಡಿಸುವಾಗ್ಲೂ ಬೇಕಾಗತ್ತೆ. ಹಾಗೆ ಕನ್ನಡ ವ್ಯಾಕರಣ ಚೆನ್ನಾಗ್ ಗೊತ್ತಿದ್ರೆ ಸಂಸ್ಕೃತದಂಥ ಭಾಷೆಗಳನ್ನ ಕಲಿಯೋಕೆ ಸುಲಭ ಆಗತ್ತೆ. ಈಗ ಇದರ ಪೂರ್ತಿ ಉಲ್ಟಾ ನೋಡೋಣ. ಅದೇ ಋಣಾತ್ಮಕ ವರ್ಗಾವಣೆ ಅಥವಾ ನೆಗೆಟಿವ್ ಟ್ರಾನ್ಸ್ಫರ್. ಇಲ್ಲಿ ಏನಾಗುತ್ತೆ ಅಂದ್ರೆ, ನಮ್ಮ ಹಳೆಯ ಅಭ್ಯಾಸಗಳೇ ಹೊಸ ವಿಷಯ ಕಲಿಯೋ ದಾರಿಯಲ್ಲಿ ಅಡ್ಡ ಬರುತ್ತೆ. ಇದರಿಂದ ನಮ್ಮ ಕಲಿಕೆಯ ಸ್ಪೀಡ್ ಕೂಡ ಕಡಿಮೆ ಆಗತ್ತೆ. ನೆನ್ಪಿದ್ಯಾ, ನಾವು ಶುರುವಲ್ಲಿ ಮಾತಾಡಿದ ಆ ಡ್ರೈವಿಂಗ್ ಒಗ್ಟು? ಅದಕ್ಕೆ ಉತ್ತರ ಇಲ್ಲೇ ಇದೆ ನೋಡಿ. ಅದೇ ಈ ನೆಗೆಟಿವ್ ಟ್ರಾನ್ಸ್ಫರ್. ಭಾರತದಲ್ಲಿ ರಸ್ತೆಯ ಬಲಭಾಗದಲ್ಲಿ ಗಾಡಿ ಓಡಿಸಿ ಅಭ್ಯಾಸ ಇರೋರು ಅಮೆರಿಕಾದಲ್ಲಿ ಎಡಭಾಗದಲ್ಲಿ ಓಡಿಸ್ಬೇಕಾದಾಗ ಕನ್ಫ್ಯೂಸ್ ಆಗೋದು ಇದೇ ಕಾರಣಕ್ಕೆ. ಓಕೆ, ಈ ಸ್ಲೈಡ್ ನೋಡಿ. ಇದು ಪಾಸಿಟಿವ್ ಮತ್ತು ನೆಗೆಟಿವ್ ಟ್ರಾನ್ಸ್ಫರ್ ನಡುವಿನ ವ್ಯತ್ಯಾಸವನ್ನ ಪಕ್ಕಾ ಕ್ಲಿಯರ್ ಮಾಡುತ್ತೆ. ಒಂದ್ರಲ್ಲಿ ಹಳೆ ಜ್ಞಾನ ಒಂದು ಆಸ್ತಿ ಇದ್ದಾಗೆ, ಇನ್ನೊಂದ್ರಲ್ಲಿ ಅದೇ ಜ್ಞಾನ ಒಂದು ಅಡ್ಡಿ, ಒಂದು ಅಡಚಣೆ. ಒಂದು ನಮ್ಮನ್ನ ಮುಂದೆ ತಳ್ಳಿದ್ರೆ ಇನ್ನೊಂದು ಹಿಂದೆ ಕೆಳೆಯುತ್ತೆ.
ಹಾಗಾದ್ರೆ ನಾವು ಕಲಿಯೋ ಪ್ರತಿಯೊಂದು ವಿಷಯಕ್ಕೂ ಒಂದಕ್ಕೊಂದು ಸಂಬಂಧ ಇರ್ಲೇಬೇಕಾ? ಖಂಡಿತ ಇಲ್ಲ. ಕೆಲವು ಸಲ ಒಂದು ಕೌಶಲ್ಯಕ್ಕೂ ಇನ್ನೊಂದಕ್ಕೂ ಏನೂ ಸಂಬಂಧವೇ ಇರೋದಿಲ್ಲ. ಇದನ್ನೇ ಶೂನ್ಯ ವರ್ಗಾವಣೆ ಅಥವಾ ಝೀರೋ ಟ್ರಾನ್ಸ್ಫರ್ ಅಂತ ಕರೆಯೋದು. ಉದಾಹರಣೆಗೆ, ಒಬ್ಬರು ತುಂಬಾನೇ ಚೆನ್ನಾಗಿ ಈಜಬಹುದು, ಆದರೆ ಆ ಸ್ಕಿಲ್ ಅವ್ರಿಗೆ ಸಿತಾರ್ ನುಡ್ಸೋಕೆ ಸಹಾಯನೂ ಮಾಡಲ್ಲ, ಅಡ್ಡಿಯೂ ಮಾಡಲ್ಲ. ಎರಡು ಕಂಪ್ಲೀಟ್ ಆಗಿ ಬೇರೆ ಬೇರೆ ಕೌಶಲ್ಯಗಳು, ಅವುಗಳ ಮಧ್ಯೆ ಯಾವುದೇ ಕನೆಕ್ಷನ್ ಇಲ್ಲ. ಕಥೆ ಇಲ್ಲಿಗೆ ಮುಗಿದಿಲ್ಲ, ಇದು ಇನ್ನೂ ಇಂಟ್ರೆಸ್ಟಿಂಗ್ ಆಗತ್ತೆ. ಈ ಕಲಿಕೆಯ ವರ್ಗಾವಣೆಯನ್ನ ಇನ್ನೂ ಸೂಕ್ಷ್ಮವಾಗಿ ಅನಲೈಸ್ ಮಾಡಕ್ಕೆ ಇನ್ನೂ ಕೆಲವು ವಿಧಗಳಿವೆ. ಬನ್ನಿ, ಅವುಗಳ ಬಗ್ಗೆನೂ ಬೇಗನೆ ತಿಳ್ಕೊಂಡ್ಬಿಡೋಣ. ಇದು ನಿಜಕ್ಕೂ ಒಂದು ಅದ್ಭುತವಾದ ಕಾನ್ಸೆಪ್ಟ್. ಅಂದ್ರೆ ನಮ್ಮ ದೇಹದ ಒಂದು ಸೈಡ್ನಿಂದ, ಅಂದ್ರೆ ಬಲಗೈಯಿಂದ ಕಲ್ತ ಒಂದು ಸ್ಕಿಲ್ ಆಟೋಮ್ಯಾಟಿಕ್ ಆಗಿ ಇನ್ನೊಂದು ಸೈಡ್ಗೆ, ಅಂದ್ರೆ ಎಡಗೈಗೆ ಟ್ರಾನ್ಸ್ಫರ್ ಆಗುತ್ತೆ. ನಮ್ಮ ಮೆದುಳಿನ ಎರಡೂ ಭಾಗಗಳು ಎಷ್ಟು ಚೆನ್ನಾಗಿ ಜೊತೆಗೂಡಿ ಕೆಲಸ ಮಾಡ್ತವೆ ಅನ್ನೋದಕ್ಕೆ ಇದು ಒಂದು ಒಳ್ಳೆ ಉದಾಹರಣೆ. ಇದನ್ನ ಬೇಕಿದ್ರೆ ಟ್ರೈ ಮಾಡಿ ನೋಡಬಹುದು. ಬಲಗೈಯಲ್ಲಿ ಬರೆಯೋರಿಗೆ ಎಡಗೈಲಿ ಬರೆಯಕ್ ಶುರು ಮಾಡಿದಾಗ ಪೂರ್ತಿ ಹೊಸ್ದಾಗ್ ಕಲಿಯೋರ್ಗಿಂತ ಸ್ವಲ್ಪ ಸುಲಭ ಅನ್ಸುತ್ತೆ. ಯಾಕಂದ್ರೆ ಬ್ರೈನ್ ಆಲ್ರೆಡಿ ಆ ಮೂವ್ಮೆಂಟ್ ಪ್ಯಾಟರ್ನ್ ಕಲ್ತಿರತ್ತೆ, ಅದೇ ಜ್ಞಾನವನ್ನ ಇನ್ನೊಂದು ಕೈಗೆ ವರ್ಗಾಯಿಸುತ್ತೆ. ಕಲಿಕೆಯನ್ನ ಒಂದು ಬಿಲ್ಡಿಂಗ್ ಕಟ್ಟೋ ಥರ ಅಂದ್ಕೊಳ್ಳಿ. ಫೌಂಡೇಶನ್ ಸ್ಟ್ರಾಂಗ್ ಆಗಿದ್ರೆ ತಾನೇ ಮೇಲಿನ ಫ್ಲೋರ್ಗಳನ್ನ ಕಟ್ಟೋಕಾಗೋದು. ಇದೇ ವರ್ಟಿಕಲ್ ಟ್ರಾನ್ಸ್ಫರ್. ಇಲ್ಲಿ ಒಂದು ಸ್ಕಿಲ್ ಇನ್ನೊಂದು ಸ್ಕಿಲ್ಗೆ ಮೆಟ್ಲಿದ್ದ ಹಾಗೆ. ಅಂದ್ರೆ ಒಂದು ಕಾಂಪ್ಲೆಕ್ಸ್ ವಿಷಯ ಕಲಿಬೇಕು ಅಂದ್ರೆ ಅದರ ಬೇಸಿಕ್ಸ್ ಗೊತ್ತೇ ಇರಬೇಕು. ಈ ಸ್ಲೈಡ್ ನೋಡಿ, ಇದು ಕಲಿಕೆಯ ಕ್ರಮವನ್ನೇ ತೋರ್ಸುತ್ತೆ. ಗುಣಾಕಾರ ಗೊತ್ತಿಲ್ದೆ ಭಾಗಾಕಾರ ಕಲಿಯೋದು ಆಗತ್ತಾ? ಸಾಧ್ಯವೇ ಇಲ್ಲ. ಇಲ್ಲಿ ಗುಣಾಕಾರ ಅನ್ನೋದು ಭಾಗಾಕಾರಕ್ಕೆ ಒಂದು ಬೇಸಿಕ್ ಫೌಂಡೇಶನ್. ಹೀಗೆ ಒಂದು ಜ್ಞಾನದ ಮೇಲೆ ಇನ್ನೊಂದು ಜ್ಞಾನವನ್ನ ಕಟ್ಟೋದೇ ಲಂಬ ವರ್ಗಾವಣೆ. ಇದನ್ನ ನಾವು ಕಲ್ತಿದ್ದನ್ನ ರಿಯಲ್ ಲೈಫ್ನಲ್ಲಿ ಹೇಗ್ ಅಪ್ಲೈ ಮಾಡ್ತೀವಿ ಅನ್ನೋದಕ್ಕೆ ಹೋಲಿಸಬಹುದು. ಅಂದ್ರೆ ಒಂದು ಸಿಚುವೇಶನಲ್ಲಿ ಕಲ್ತ ಜ್ಞಾನವನ್ನ ಅದೇ ಥರದ ಇನ್ನೊಂದು ಸಿಚುವೇಶನ್ನಲ್ಲಿ ಬಳಸೋದೇ ಹಾರಿಜಾಂಟಲ್ ಟ್ರಾನ್ಸ್ಫರ್. ಉದಾಹರಣೆಗೆ, ಮ್ಯಾಥ್ಸ್ ಕ್ಲಾಸ್ನಲ್ಲಿ ಪರ್ಸೆಂಟೇಜ್ ಲೆಕ್ಕ ಹಾಕೋದ್ ಕಲಿತೀವಿ. ಅದೇ ಜ್ಞಾನವನ್ನ ತಗೊಂಡು ನಾವು ಅಂಗಡಿಗೆ ಹೋದಾಗ 20% ಡಿಸ್ಕೌಂಟ್ ಅಂದ್ರೆ ಎಷ್ಟು ಅಂತ ತಕ್ಷಣ ಲೆಕ್ಕ ಹಾಕ್ತೀವಿ ಅಲ್ವಾ? ಇಲ್ಲಿ ಸ್ಕೂಲ್ನಲ್ಲಿ ಕಲ್ತ ಜ್ಞಾನ ಶಾಪಿಂಗ್ ಮಾಡೋ ಸಿಚುವೇಶನ್ನಲ್ಲಿ ಯೂಸ್ ಆಯ್ತು. ಸರಿ, ಈ ಎಲ್ಲ ಕಾನ್ಸೆಪ್ಟ್ಗಳನ್ನ ತಿಳ್ಕೊಂಡ್ಮೇಲೆ ಈಗ ನಮ್ಮ ಸ್ವಂತ ಕಲಿಕೆಯ ಅನುಭವಗಳನ್ನ ಒಮ್ಮೆ ನೋಡೋಣ. ನಾವು ಹೇಗೆ ಕಲಿತೇವೆ ಅಂತ ನಾವೇ ಗಮನಿಸಿದ್ರೆ ಆ ಪ್ರಕ್ರಿಯೆಯನ್ನ ಇನ್ನಷ್ಟು ಬೆಟರ್ ಮಾಡ್ಕೋಬಹುದು. ಹಾಗಿದ್ರೆ ನಾವು ಅರ್ಥ ಮಾಡ್ಕೋಬೇಕಾದ ಮುಖ್ಯವಾದ ವಿಷಯ ಏನಂದ್ರೆ, ನಮ್ಮ ಕಲಿಕೆ ಅನ್ನೋದು ಒಂದಕ್ಕೊಂದು ಸಂಬಂಧ ಇಲ್ಲದ ಘಟನೆಗಳಲ್ಲ. ಅದು ಒಂದು ದೊಡ್ಡ ಬಲೆ ಇದ್ದಾಗೆ. ನಾವು ಕಲಿಯೋ ಪ್ರತಿಯೊಂದು ಹೊಸ ವಿಷಯವೂ ನಮ್ಮ ಹಳೆ ಅನುಭವಗಳ ಜೊತೆ ಮಾತಾಡ್ತಿರುತ್ತೆ. ನಮ್ಮ ಮೆದುಳು ನಿರಂತರವಾಗಿ ಹಳೆ ಮತ್ತು ಹೊಸ ಜ್ಞಾನವನ್ನ ಕನೆಕ್ಟ್ ಮಾಡ್ತಲೇ ಇರುತ್ತೆ. ಈಗ ಎಲ್ರೂ ಒಮ್ಮೆ ಯೋಚನೆ ಮಾಡಿ ನೋಡಿ, ಜೀವನದಲ್ಲಿ ಅನುಭವಕ್ಕೆ ಬಂದಿರೋ ಅತ್ಯುತ್ತಮ ಪಾಸಿಟಿವ್ ಟ್ರಾನ್ಸ್ಫರ್ ಉದಾಹರಣೆ ಯಾವುದು? ಒಂದು ವಿಷಯ ಕಲಿತಿದ್ದು ಇನ್ನೊಂದು ವಿಷಯವನ್ನ ಕಲಿಯೋಕೆ ಅದ್ಭುತವಾಗಿ ಹೆಲ್ಪ್ ಮಾಡಿದ ಆ ಒಂದು ಅನುಭವ ಯಾವುದು ಅಂತ ಯೋಚಿಸಿ. ಕಲಿಕೆಯ ಈ ಅದ್ಭುತ ಜಾಲವನ್ನ ನಮ್ಮಲ್ಲೇ ನಾವು ಗುರುತಿಸಬಹುದು.